ಮಾತೃಭಾಷೆ ಉರ್ದು ಆಗಿದ್ರೂ ಕೂಡ ಸಂಸ್ಕೃತದಲ್ಲಿ ಔಟ್ ಆಫ್ ಔಟ್ ವಿದ್ಯಾರ್ಥಿ ಮೊಹಮ್ಮದ್ ಫರ್ದೀನ್ ಪಾಷಾ ಅದ್ವಿತೀಯ ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಾಧನೆಯ ಕುರಿತಂತೆ ನಮ್ಮ ಪ್ರತಿನಿಧಿ ಸ್ವತಃ ಅವರ ಹತ್ರ ಮಾತಾಡಿದ್ದಾರೆ. ಬನ್ನಿ ಕೇಳೋಣ.
ಅಂದ್ರೆ ಯಾರಪ್ಪನ ಸ್ವತ್ತು ಅಲ್ಲ ಅನ್ನೋದಕ್ಕೆ ನಿನ್ನೆ SSLC result ಬಂದಿದೆ. ಆ ರಿಸಲ್ಟ್ ನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಸಾಧನೆಯನ್ನ ಮಾಡಿರುವಂತದ್ದು. 625ಕ್ಕೆ 625 ಅಂಕ ಗಳಿಸಿದಂತಹ ಒಬ್ಬ ವಿದ್ಯಾರ್ಥಿ ಒಂದು ರೀತಿಯಾದ ಸಾಧನೆ ಮಾಡಿದ್ರೆ, ಇಲ್ಲೊಬ್ಬ ವಿದ್ಯಾರ್ಥಿ ಇದ್ದಾನೆ, ಬೆಂಗಳೂರಿನ ಹೊಂಬೇಗೌಡ ನಗರದ ಸರ್ಕಾರಿ ಹೈಸ್ಕೂಲ್ ನಲ್ಲಿ ಓದಿದಂತಹ ವಿದ್ಯಾರ್ಥಿ, ಮಾತೃಭಾಷೆ ಉರ್ದು ಆಗಿದೆ. ಆತ ತೆಗೆದುಕೊಂಡಿರುವಂತಹ ಭಾಷೆ ಕನ್ನಡ ಬಿಟ್ಟು, ಉರ್ದು ಬಿಟ್ಟು ಸಂಸ್ಕೃತ ಭಾಷೆ ತೆಗೆದುಕೊಂಡಿದ್ದಾನೆ. ಅದೇ ಸಂಸ್ಕೃತ ಭಾಷೆಯಲ್ಲಿ 125ಕ್ಕೆ 125 ಅಂಕ ಗಳಿಸುವ ಮೂಲಕವಾಗಿ ಇದೊಂದು ದೊಡ್ಡ ಮಟ್ಟದ ಸಾಧನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಸಾಧನೆ ಮಾಡಿದಂತಹ ವಿದ್ಯಾರ್ಥಿನಿ ಫರ್ದೀನ್ ಪಾಷಾ ನಮ್ ಜೊತೆಗೆ ಇದನ್ನ ಅವನ್ನ ಮಾತಾಡ್ತಾ ಹೋಗೋಣ. ಹೇಗೆ ಈ ಸಾಧನೆಗೆ ಸಾಕ್ಷಿ ಆಯ್ತು, ಯಾರು ಈ ಒಂದು ಸಾಧನೆಗೆ ಕಾರಣಕರ್ತರು ಫರ್ದೀನ್ ಹೇಳೋಣ. ನನ್ನ ಕಡೆಯಿಂದ ಒಂದು ಶುಭಾಶಯ. ಈ ಒಂದು ವಿಚಾರವಾಗಿ ಹೇಳೋದಾದ್ರೆ ಏನ್ ಹೇಳ್ತೀವಿ?
ನಾನು ನಮ್ಮ ಮಾತೃಭಾಷೆ ಉರ್ದು ಇತ್ತು, ಆದರೆ ನಾನು ಸಂಸ್ಕೃತ್ ಅಂತ ತಗೊಳ್ಳೋಣ ಅಂತ ಒಂದು ಇಂಟ್ರೆಸ್ಟು ಇತ್ತು. ಸಂಸ್ಕೃತ್ ಯಾಕೆ ತಗೊಳ್ದ್ರು ಅಂದರೆ ಬೇರೆ ಎಲ್ಲ ಭಾಷೆಗಳಲ್ಲಿ ಸಂಸ್ಕೃತ ಒಂದು ದೇವ ಭಾಷೆ ಅಂತ ಹೇಳ್ತಾರೆ. ಅಂದರೆ ಅದು ಭಾಷಾ ಒಂಥರ ಶ್ರೇಷ್ಠತರ ಭಾಷೆ. ನಾನು ಅದು ಭಾಷೆ ಯಾಕೆ ತಗೊಳ್ತಾರೆ ಅಂದರೆ ಎಲ್ಲ ಕನ್ನಡ ಮೀಡಿಯಮ್, ಕನ್ನಡ ಮಾತೃಭಾಷೆ ಯಾರ್ದು ಕನ್ನಡ ಇರುತ್ತೆ ಅವರು ಹಿಂದೂ ತಗೊಳ್ತಾರೆ. ಅಂದರೆ ಸಂಸ್ಕೃತ ತಗೊಳ್ಳಲ್ಲ, ಹಾರ್ಡ್ ಇರುತ್ತೆ ಅಂತ. ನಾನು ಸಂಸ್ಕೃತ ಯಾಕೆ ತಗೊಳ್ದೆ, ಹಾರ್ಡ್ ಇದ್ರೂ ಕೂಡ ಅದು ಒಂದು ಲ್ಯಾಂಗ್ವೇಜ್ ಕಲಿಯೋಣ, ನನ್ನ ಲೈಫಲ್ಲಿ ಒಂಥರ ಇಂಪಾರ್ಟೆಂಟ್ ಲ್ಯಾಂಗ್ವೇಜ್ ಅಂತ ಇತ್ತು ಇರಬೇಕು ಅಂತ ನಾನು ಅದು ಒಂದು ಕಲ್ತ್ಕೊಂಡಿದ್ದೀನಿ. ಅದು ಲ್ಯಾಂಗ್ವೇಜ್ ನನ್ನ 125 125 ಬರೋದಕ್ಕೆ ಕಾರಣ ನಮ್ಮ ಪೇರೆಂಟ್ಸ್ ಮತ್ತು ನಮ್ಮ ಗುರುಗಳು. ಅವರೇ ನಮ್ಮ ಪೇರೆಂಟ್ಸ್ ನಮಗೆ ಆಪರ್ಚುನಿಟಿ ಕೊಟ್ಟರು ನನಗೆ ಸ್ಕೂಲಲ್ಲಿ ಹೋಗಿ ಸಂಸ್ಕೃತ ತಗೊಳ್ಳೋಕ್ಕೆ. ಬೇರೆ ಹಿಂದಿನೇ ಹೇಳಬೇಕಾಗಿತ್ತು, ಆದರೆ ನನ್ನ ಅಪ್ಪ, ನನ್ನ ತಂದೆ ಅಕ್ಬರ್ ಪಾಷಾ ಅಂತ ಅವರು ಹೇಳಿದ್ದಾರೆ ನನಗೆ ಸಂಸ್ಕೃತ ತಗೋಬೇಕು, ಯಾಕಂದರೆ ಬೇರೆಯವರು ಬೇರೆದು ಓದ್ತಾರೆ, ನೀನು ಇದನ್ನು ಓದಬೇಕು, ಇದನ್ನು ಓದು ಇದು ಅಂತ. ಆಮೇಲೆ ನಮ್ಮ ಗುರುಗಳು ಮಹಾಬಲೇಶ್ವರ ಭಟ್ಟ ಹೊಂಬೇಗೌಡ ಶಾಲೆಯಲ್ಲಿ ಅವರು ನಮ್ಮ ಸಂಸ್ಕೃತ ಗುರುಗಳು. ಅವರು ಇರ್ಲಿಲ್ಲ ಅಂದರೆ ನಾನು ಎಲ್ಲಿತ್ತು ಗೊತ್ತಿಲ್ಲ. ಅವರು ಹೇಳ್ಕೊಟ್ಟಿರುವ ರೀತಿಯಿಂದ ನಾನು 125ಗೆ 125 ಬಂದಿದ್ದೀನಿ. ಅಂದರೆ ಅವರಿಂದಾನೇ ನಾನು ಇಲ್ಲಿ ಬಂದಿದ್ದೀನಿ ಅಂತ.
ನೀ ಅನ್ಕೊಂಡಿದ್ದ 125ಕ್ಕೆ 125 ಬರುತ್ತೆ, ಸಿಗುತ್ತೆ ಅಂತ ಹೇಳಿ?
ನಾನು ಆ ಥರ ಅನ್ಕೊಂಡು ಇರಲಿಲ್ಲ. ಅಂದರೆ ಗ್ರಾಮರಲ್ಲಿ ಹೋಗುತ್ತೆ ಅಂತ, ಅಂದರೆ ಚೆನ್ನಾಗಿ ಓದಿದ್ದೆ, ಗ್ರಾಮರಲ್ಲಿ ಹೋಗುತ್ತೆ ಅಂತ ನನಗೆ ಇದ್ದಿತ್ತು. ಆಮೇಲೆ ಗೊತ್ತಾದರೆ 125 ಫುಲ್ ಖುಷಿ ಆಯಿತು. ನನಗೆ ಒಂಥರ ಫುಲ್ ಖುಷಿ ಆಯಿತು, ನಾನು 125ಗೆ 125 ಸಂಸ್ಕೃತಲ್ಲಿ ಬಂದಿದ್ದೀನಿ ಅಂತ. ಆ ಥರ.
ಮಾತೃಭಾಷೆ ಉರ್ದು ಆಗಿದೆ. ನೀ ಓದುವಾಗ ಕನ್ನಡ, ಈ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಓದುವಂತ ಸಂದರ್ಭದಲ್ಲಿ ಮೊದಲ ಲ್ಯಾಂಗ್ವೇಜ್ ಕನ್ನಡ ತಗೊಳ್ತಾರೆ. ನೀ ಸಂಸ್ಕೃತನೇ ತಗೋಬೇಕಂತ ರೀಸನ್ ಏನಿತ್ತು?
ಅಂದರೆ ರೀಸನ್ನು ಅದು ದೇವ್ರ ಭಾಷೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ಅದರಲ್ಲಿ ಗೀತಾ ಇರುತ್ತೆ, ಗೀತಾ ಬರೆದಿರ್ತಾರೆ, ಅದು ಹೋಲಿ ಬುಕ್. ಅದನ್ನು ಓದೋಕ್ಕೆ ನನಗೆ ಇಷ್ಟ ಆಯಿತು ಫಸ್ಟಿಂದ. ಆಮೇಲೆ ಸಂಸ್ಕೃತ ಓದೋಕ್ಕೆ ಅದರಲ್ಲಿ ಫ್ರೀಕ್ವೆಂಟಲ್ಲಿ ಮಾತಾಡೋಕ್ಕೆ ಅದು ಒಂಥರ ಸ್ಪೆಷಲ್ ಲ್ಯಾಂಗ್ವೇಜ್, ಯಾರಿಗೂ ಬರೋದಿಲ್ಲ. ನಾವು ಬೇರೆಯವ್ರಿಗೆ ಹೇಳ್ಕೊಟ್ರು ನಮ್ಮ ಭಾಷೆನೂ ತಿರ್ಗಾ ಜಾಸ್ತಿ ಆಗುತ್ತೆ.
ಹ್ಮ್
ಎಷ್ಟು ಖರ್ಚು ಮಾಡ್ತೀವಿ ಅಷ್ಟೇ ನಮ್ಮ ಭಾಷೆ ಜಾಸ್ತಿ ಆಗುತ್ತೆ.
ಹ್ಮ್
ಅದಕ್ಕೆ ನಾನು ಸಂಸ್ಕೃತ ಅಂತ ತಗೊಂಡಿದ್ದೀನಿ.
ಓಕೆ, 10th first ಕ್ಲಾಸಲ್ಲಿ ಪಾಸ್ ಆಗಿದ್ಯಾ?
ನಮ್ಮ
500ಕ್ಕಿಂತ ಹೆಚ್ಚು ಅಂಕ ಗಳಿಸಿದ್ಯಾ? ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ಯಾ? ಸಂಸ್ಕೃತದಲ್ಲೇ ಮುಂದುವರಿಬೇಕಾ ಅಥವಾ ಬೇರೆ ಭಾಷೆ ತಗೊಳ್ತೀಯಾ?
ಸಂಸ್ಕೃತಲ್ಲೇ ದ್ವಿತೀಯ ಭಾಷೆ ನಾನು ಸಂಸ್ಕೃತ ಅಂತ ತಗೊಳ್ಳೋಕ್ಕೆ ಇದ್ದೀನಿ ಕಾಲೇಜಲ್ಲಿ.
ಹ್ಮ್
ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕಂಪಲ್ಸರಿ ಅಂತ ಹೇಳ್ತಾ ಇದ್ದಾರೆ, ಸೆಕೆಂಡ್ ಲ್ಯಾಂಗ್ವೇಜು ಸಂಸ್ಕೃತ ತಗೊತೀನಿ.
ಹ್ಮ್ ಹ್ಮ್ ಮನೆಯವರು ಅಪ್ಪ ಅಮ್ಮ ಎಲ್ಲ ಖುಷಿಯಾಗಿದ್ದಾರೆ, ಏನಂತಾರೆ?
ಖುಷಿ ಆಗಿದ್ದಾರೆ. ಅಂದರೆ ನಮ್ಮ ಅಮ್ಮ ಅಂದ್ಕೊಂಡೇ ಇರಲಿಲ್ಲ ನಾನು ಅಷ್ಟೊಂದು ತಗೊಂಡು ಬರ್ತೀನಿ ಅಂತ. ಸಂಸ್ಕೃತಲ್ಲಿ ಗ್ರಾಮರಲ್ಲಿ ಹೋಗುತ್ತೆ ಅಂತ ನಾನು ಹೇಳಿದ್ದೆ, ಆಮೇಲೆ ಗೊತ್ತಿಲ್ಲ ಔಟ್ ಆಫ್ ಔಟ್ ಬಂದಿತ್ತು.
ಓಕೆ, ಸಂಸ್ಕೃತ ಭಾಷೆಯಲ್ಲಿ ತಾನು ಓದಿದ, ನೀನು ಓದಿದ್ದ ಒಂದು ಭಾಷೆಯಲ್ಲಿ ಯಾವ್ದಾದ್ರು ಒಂದು ಹೊರಡು ಹೇಳ್ಬೋದಾ ಸಂಸ್ಕೃತ ಭಾಷೆ ಸಂಬಂಧಪಟ್ಟಾಗೆ?
ಒಂದು ವಾಕ್ಯ ಐತೆ ಸಂಸ್ಕೃತನಲ್ಲಿ, ನಚೋರಹರ್ಯಂ ನಚ ಭಾರಹರ್ಯಂ ನಚ ಭಾತ್ರಹರ್ಯಂ ನಚ ಭಾರಕಾರಿ ವ್ಯಯೇ ಕೃತೆ ವರ್ತತ ಏವ ನಿತ್ಯಂ ವಿದ್ಯಾ ಪರಂ ಬಲಂ. ಅದು ಏನು ಹೇಳ್ತಾರೆ ಅಂದರೆ, ವಿದ್ಯಾ ಒಂದು ಶ್ರೇಷ್ಠವಾದದ್ದು. ವಿದ್ಯಾ ಯಾರೂ ಕಳ್ತನ ಮಾಡೋದಿಲ್ಲ, ವಿದ್ಯಾ ತಲೆ ಮೇಲೆ ಬೋಜು ಇರೋದಿಲ್ಲ, ಆಮೇಲೆ ವಿದ್ಯಾ ಯಾರು ರಾಜನಿಗೆ ಹೋಗೋದಿಲ್ಲ, ಯಾರು ವಿದ್ಯಾ ನಮ್ಮ ವಿದ್ಯಾ ಯಾರು ತಮ್ಮಗೆ ಡಿವೈಡು ಆಗೋದಿಲ್ಲ.
ಹ್ಮ್
ಅಂದರೆ ವಿದ್ಯಾ ಎಷ್ಟು ನಾವು ಖರ್ಚು ಮಾಡ್ತೀವಿ ಅಷ್ಟೇ ಜಾಸ್ತಿ ನಮಗೆ ಆಗುತ್ತೆ. ಆಮೇಲೆ ವಿದ್ಯಾ ಎಷ್ಟು ನಾವು ಖರ್ಚು ಮಾಡ್ತೀವಿ ಅಷ್ಟೇ ಜಾಸ್ತಿ ಆಗುತ್ತೆ. ಆಮೇಲೆ ವಿದ್ಯಾ ಒಂದು ಎಲ್ಲ ಧನಗಳಲ್ಲಿ ಒಂದು ಶ್ರೇಷ್ಠವಾದದ್ದು, ದೊಡ್ಡ ಧನ ವಿದ್ಯಾನೇ.
ಹ್ಮ್ ಹ್ಮ್ ಓಕೆ, ಸಂಸ್ಕೃತ ಓದಿದ್ಯಾ? ನಿನ್ನ ಬಂದ ಮುಂದೆ ಹಿಂದೆ ಬರುವಂತ ವಿದ್ಯಾರ್ಥಿಗಳಿಗೆ ಏನೊಂದು ಸಂದೇಶ ಕೊಡ್ತೀಯ?
ಮುಂದೆ ಬರೋ ವಿದ್ಯಾರ್ಥಿಗಳಿಗೆ ಏನು ಸಂದೇಶ ಅಂದರೆ, ಒಂದು ಇಂಟ್ರೆಸ್ಟ್ ಇರಬೇಕು.
ಹ್ಮ್
ಅಂದರೆ ನಮ್ಮ ಕ್ಲಾಸು ಇದ್ದಾರೆ, ಅವರು ಸಂಸ್ಕೃತ ತಗೊಂಡಿದ್ದಾರೆ, ಅವರೆಲ್ಲ ಸಂಸ್ಕೃತ ಓದ್ತಾರೆ ಅಂದರೆ ಒಂಥರ ಇಂಟ್ರೆಸ್ಟ್ ಇರೋದಿಲ್ಲ, ಅವ್ರಿಗೆ ಟಾರ್ಚರ್ ಮಾಡೋದಿರ ಅವ್ರು ಮಾಡ್ಕೊತಾರೆ.
ಹ್ಮ್
ಲ್ಯಾಂಗ್ವೇಜ್ ಅರ್ಥ ಮಾಡುವಾಗ ನಾನೇನು ಮಾಡ್ತೀನಿ ಅಂದರೆ, ಟೆಕ್ಸ್ಟ್ ಬುಕ್ ಇರ್ತಾರಲ್ವ, ಅದರಲ್ಲಿ ನಾನು ಪೆನ್ಸಿಲ್ ಇಟ್ಕೊಂಡು ಎಲ್ಲ ಮೀನಿಂಗ್ಸ್ ಬರ್ಕೊಂಡಿರ್ತೀನಿ. ಅದೇ ಮೀನಿಂಗ್ಸ್ನ ನಾನು ಮನೆಗೆ ಹೋಗ್ಬಿಟ್ಟು ಅದು ಮೀನಿಂಗ್ಸ್ ಒಂದೊಂದು ಪಿಕ್ ಮಾಡಿ ನಾನು ನಂದು ಓನ್ ಸೆಂಟೆನ್ಸ್ ಕ್ರಿಯೇಟ್ ಮಾಡ್ತೀನಿ. ಆಮೇಲೆ ಮಾನ್ಯ ದಿನ ನನ್ನ ಫ್ರೆಂಡ್ಸ್ಗೆ ತೋರಿಸ್ತೀನಿ, ಅವ್ರು ಹೇಳ್ತಾರೆ ಇದು ಇಲ್ಲ ಇದು, ಆಮೇಲೆ ಗ್ರಾಮರ್ ಈ ಥರ, ಆಮೇಲೆ ಅದೇ ಎಲ್ಲ ಗ್ರಾಮರ್ ಕರೆಕ್ಟ್ ಮಾಡಿ ನಾನು ವಿದ್ಯಾ ಮಾಡಿದ್ದೀನಿ. ಅಂದರೆ ವಿದ್ಯಾ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರಬೇಕು, ಹೊಸ ಲ್ಯಾಂಗ್ವೇಜ್ ಅಂತ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಎಲ್ಲ ಕಲಿತಾರೆ.
ಓಕೆ, ಇದಿಷ್ಟು ಸಂಸ್ಕೃತ ಭಾಷೆಯಲ್ಲಿ 125ಕ್ಕೆ 125 ಅಂಕ ಗಳಿಸಿದಂತಹ ಮಾತೃಭಾಷೆ ಉರ್ದು ಮಾತನಾಡುವಂತಹ ವಿದ್ಯಾರ್ಥಿಯ ಮಾತಾಗಿರುವಂಥದ್ದು. ಇದಿಷ್ಟು ಇವತ್ತಿನ ಏನು ಈ ಒಂದು ವಿದ್ಯಾರ್ಥಿಯ ಸಾಧನೆಯ ಒಟ್ಟಾರೆಯಾಗಿ ಮಾತು. Manjunath Hosalli, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.